ಶ್ರೀ ಸಿದ್ಧರಾಮಾನಂದ ಮಹಾಸ್ವಾಮಿಗಳಿಗೆ ಕಳೆದುಕೊಂಡು ಗೊಂಡ ಸಮಾಜ ತಬ್ಬಲಿಯಾಗಿದೆ. ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರು ಪೀಠ ಕಲಬುರಗಿ ವಿಭಾಗ ಅಂದರೆ ತಿಂತಣಿ ಬ್ರಿಡ್ಜ್ದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಸಿದ್ಧರಾಮಾನಂದ ಮಹಾಸ್ವಾಮಿಗಳು ಬೆಳಗಿನ ಜಾವ ಲಿಂಗೈಕ್ಯರಾಗಿದ್ದು, ಹುಮ್ನಾಬಾದ್ ಪಟ್ಟಣದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಗುರುವಾರ ಬೆಳಗ್ಗೆ ಶ್ರೀಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೌನಾಚರಣೆ ಮಾಡುವ ಮೂಲಕ ಕುರುಬಗೊಂಡ ಸಮಾಜದ ಮುಖಂಡ ಸತೀಶ್ ರಾಂಪುರೆರವರ ನೇತೃತ್ವದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ನಂತರ ಗಣ್ಯರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಗುರುಗಳ ಜೊತೆಗಿನ ಬಾಂಧವ್ಯವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಕುರುಬಗೊಂಡ ಸಮಾಜದ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಹವಾ ಕನ್ನಡ ನ್ಯೂಸ್, ಹುಮ್ನಾಬಾದ್. ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ನಮಸ್ಕಾರ. ಇವತ್ತು ಮಾರ್ನಿಂಗ್ ಏನು ನಾವೊಂದು ಸುದ್ದಿ ಕೇಳಿದೆವು, ತುಂಬಲಾರದ ನಷ್ಟವನ್ನು ನಾವು ಅನುಭವಿಸಿದ್ದೇವೆ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈಗಾಗಲೇ ನಾವು ಶರತ್ ಸರ್ ಹೇಳಿದ ಹಾಗೆ ಕರ್ನಾಟಕ ರಾಜ್ಯದಲ್ಲಿ 4 ಬ್ರಾಂಚ್ಗಳು ಓಪನ್ ಮಾಡ್ಬೇಕಂತೇಳಿ ಒಂದು ನಿರ್ಧಾರ ತೊಗೊಂಡಿದ್ರು ಈ ಗುರುಜಿಗಳು ಮತ್ತು ಇನ್ನು ಮೈಸೂರು ಗುರುಜಿ, ಬೆಂಗಳೂರು ಗುರುಜಿ ಮತ್ತು ಕಾಗಿನೆಲೆ ಗುರೂಜಿಗಳು. ಅದರಲ್ಲಿ ಕನಿಷ್ಠ ಬ್ರಾಂಚ್ ಅಂದ್ರೆ ನಮ್ಮದೇ ಇತ್ತು. ಆ ಬ್ರಾಂಚಿಗೆ ಇಷ್ಟು ಶ್ರಮ ಪಟ್ಟಿದ್ದಾರೆ ಅವರು ಲೈಫ್ನಲ್ಲಿ, ಅದಕ್ಕಿಂತ ಬೇರೆದು ಯಾವುದೋ ಶ್ರಮ ಪಟ್ಟಿಲ್ಲ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾವು ಇವತ್ತು ನೋಡ್ತಾ ಇದ್ದೆವು, ಒಂದು 15 ವರ್ಷ ಕೆಳಗಡೆ ಇದ್ದಾಗ ಶರತ್ ಸರ್ ಹೇಳಿದಾಗ ಒಂದು ಗುಡಿಸಲಿತ್ತಲ್ಲಿ. ಆ ಟೈಮ್ನಲ್ಲಿ ನಮಗೊಂದು ಕೆಲಸ ಕೊಟ್ಟಿದ್ದರು ಗುರುಜಿಯವರು. ಅಲ್ಲಿ ಸಾಕಷ್ಟು ಬೇರೆ ರಾಜ್ಯಗಳಿಂದ ಪೈಪ್ಲೈನ್ ತಂದು ಜೋಡಿಸಿದ್ರು ಅಲ್ಲಿ ಪೈಪ್ಲೈನ್ ನೀರಿನ ಸಪ್ಲೈ ಆಗ್ತಾ ಇದ್ದಿಲ್ಲ. ನನಗೊಂದು ಕೆಲಸ ಕೊಟ್ಟಿದ್ರು, ದಯಮಾಡಿ ತಾವಂತಿಗೆ ಪೈಪ್ಲೈನ್ ವ್ಯವಸ್ಥೆ ಮಾಡಕ್ಕೆ ಹಚ್ಚಿರಿ, ನಮ್ಮ ಪೈಪ್ಗಳು ಹೊಡಿತಾವೆ ಅಂತ ಹೇಳಿದಾಗ ನಾನು ಎದುರು ನಿಂತು ಇಲ್ಲೇ ಒಂದು ಕಂಪ್ನಿ ಇತ್ತು, ಪ್ರಿನ್ಸ್ ಕಂಪ್ನಿ ಅಂತೇಳಿ. ಆ ಕಂಪ್ನಿಯಿಂದ ಪೈಪ್ ಕಳ್ಸಿಕೊಟ್ಟಿದ್ದ. ಅದು ಇನ್ನೂ ನಾನು ಯಾವಾಗ ಭೇಟಿ ಇರ್ತಾರೆ ಅವಾಗ ನೀವು ಕೊಟ್ಟಿದ್ದ ಪೈಪ್ಲೈನ್ ಇನ್ನೂ ಖಾಯಂ ಇದೆ ಅಂತೇಳಿ ಹೇಳ್ತಾ ಇದ್ದರು. ಆದ್ರೆ ಇವತ್ತು ನಾವು ನೋಡ್ತೇವೆ, ಅವರು ಇವತ್ತು ಈ ಜನ್ಮದಲ್ಲಿ ಏನು ಹುಟ್ಟು ಬಂದು ಏನು ಸಮಾಜಕ್ಕೋಸ್ಕರ ಏನು ಕೊಡುಗೆ ಕೊಟ್ಟಿದ್ದಾರೋ ಅದು ತುಂಬಲಾರದ ನಷ್ಟದ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದು ಇಲ್ದೇನೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಇವತ್ತು ನಾವು ಮಾಣಿಕ್ಯ ಏನದಲ್ಲ ಅದಕ್ಕಿಂತ ಒಂದು ಒಳ್ಳೆ ಒಂದು ವ್ಯಕ್ತಿ ಅಂತೇಳಿ ನಾವು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ನಾವು ಯಾವಾಗ ಯಾವಾಗ ಹುಮ್ನಾಥ್ ಬರ್ತಾ ಇದ್ರು, ಅವಾಗ ಬಂದಾಗ ಇಡೀ ನಮ್ಮ ಸಮಾಜ ಬಗ್ಗೆನೇ ವಿಚಾರ ಮಾಡ್ತಾ ಇದ್ರು. ಅದು ಅಲ್ದೇನೆ ಬೇರೆ ಬೇರೆ ಸಮಾಜಗಳ ಸಲುವಾಗ್ನೂ ಬಹಳಷ್ಟು ಚಿಂತನ ಮಂಥನ ಮಾಡೋ ಒಂದು ಏಕೈಕ ವ್ಯಕ್ತಿ ಯಾರಂದ್ರೆ ನಮ್ಮ ಗುರುಜಿ ಅವರಿದ್ದರು. ಅದಲ್ಲದೆ ನಾವು ಸಾಕಷ್ಟು ಸಲ ನಾವು ಗುಡಿಗೆ ಹೋಗಿದಾಗ ಆರಾಮಿದ್ರಿ, ನಿಮ್ಮ ಊರು ಹೆಂಗದ, ನಿಮ್ಮವ್ರ ಎಲ್ಲ ನಾಯಕರು ಹೆಂಗದ ಅಂತೇಳಿ ಭಾಳ ಒಳ್ಳೆ ಸವಿಸ್ತಾರವಾಗಿ ವಿಚಾರ ಮಾಡ್ತಾ ಇದ್ರು. ಯಾವುದೇ ಒಂದು ಸಿಟ್ಟಿನ ರೂಪದಲ್ಲಿ ಇದ್ದಿಲ್ಲ ಅವರು. ಯಾವುದೇ ಒಂದು ಹಿಂಗೆ ಕೋಪ ಮಾಡ್ಕೊಂಡು ಯಾವುದೇ ಒಂದು ದೃಷ್ಟಿಯಲ್ಲಿ ವಿಚಾರ ಮಾಡುವಂಥ ಶಕ್ತಿ ಅವ್ರಲ್ಲಿ ಇರಲಿಲ್ಲ. ಕೇವಲ ಸಮಾಜ ಉದ್ಧಾರ ಆಗಬೇಕು. ಇವತ್ತು ನಾವು ನೋಡ್ತೇವೆ ಆ ಭಾಗದಲ್ಲಿ ಅಂದ್ರೆ ನಾವೆಲ್ಲ ಹಿಡ್ಕೊಂಡು ಇವತ್ತು ನಾವು ನಮ್ಮ ಸಮಾಜ ಏನು ಒಕ್ಕಟ್ಟಿನಲ್ಲಿ ತಂದಿದ್ದಾರೆ ಅಂದ್ರೆ ಅವ್ರು ಯಾರು ಅಂದ್ರೆ ಓನ್ಲಿ ಗುರುಜಿ ಅಂತೇಳಿ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಅವ್ರ ಗುರುಜಿ ಇನ್ನೂ ಸಾಕಷ್ಟು ದಿನ ಇದ್ರೆ ನಾವು ಒಂದು ಒಳ್ಳೆ ಮಾರ್ಗದರ್ಶನ ಸಿಕ್ತಿತ್ತು ಅಂತೇಳಿ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಅದಲ್ದೇನೆ ಇವತ್ತು ನಾವು ಏನು ಮಾರ್ನಿಂಗೇ ನಾನು ಮಾತಾಡಿದೆ. ಇವತ್ತು ಯಾಕೋ ಈ ಸಲ ಸರಳ ರೂಪದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಅವ್ರದ್ದೊಂದು ಉದ್ದೇಶ ಏನಿತ್ತು, ಶಿವರಾತ್ರಿ ದಿವಸ ಸಾಮೂಹಿಕ ಒಂದು ಮದುವೆ ಪ್ರೋಗ್ರಾಮ್ ಬಹಳ ದೊಡ್ಡ ರೂಪದಲ್ಲಿ ಹಮ್ಮಿಕೊಳ್ಳುವ ಒಂದು ಉದ್ದೇಶ ಇಟ್ಕೊಂಡಿದ್ರು. ಆ ಕಾರಣದಿಂದ ಈ ಕಾರ್ಯಕ್ರಮ 11, 12, 13, 14 ಏನು ಪ್ರೋಗ್ರಾಮ್ ಇತ್ತು, ಸಾಧಾರಣ ರೂಪದಲ್ಲಿ ಏನೋ ಕೆಲಸ ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ಕೊಂಡು ಮಾಡಿದ್ದಾರೆ ಅಂತೇಳಿ ನನಗೆ ಕಂಡು ಬಂದ ವಿಷಯ. ಆದ್ರೆ ಇವತ್ತು ನಮ್ಗೆ ಬಹಳಷ್ಟು ನೋವು ಆಗ್ತಾ ಇದೆ. ಇವತ್ತು ನಮ್ಮ ಗುರೂಜಿ ಏನು ಅಗಲಿದ್ದಾರೆ, ಅವ್ರು ಮತ್ತೊಮ್ಮೆ ಹುಟ್ಟು ಬಂದ್ರೆ ಅವ್ರದ್ದು ನಮ್ಮ ಸಮಾಜಕ್ಕೆ ಮತ್ತಷ್ಟು ಸುಧಾರಣೆ ಮಾಡ್ಬೋ ಅಂತ ಒಂದು ನಮಗೆ ಆಸೆ ಇದೆ ಅಂತೇಳಿ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ನಾವು ಬಹಳಷ್ಟು ನೋವು ಆಗ್ತಾ ಇದೆ. ಇದರ ತುಂಬಲಾರದ ನಷ್ಟ ಆಗಿದೆ ನಮ್ಮ ಪರ್ಟಿಕ್ಯುಲರ್ ಆಗಿ ಹೈದರಾಬಾದ್ ಕರ್ನಾಟಕ ಜನರಿಗೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ನಾಲ್ಕು ಬ್ರಾಂಚ್ನಲ್ಲಿ ನಾವು ನೋಡಿದಾಗ ಇದು ನಮ್ಮ ಕಲಬುರಗಿ ಬ್ರಾಂಚ್ ಏನಿದೆ ಬಹಳ ಅಭಿವೃದ್ಧಿ ಕಡೆ ಹೋಗ್ತಾ ಇತ್ತು. ಇವತ್ತು ನಾವು ಶರತ್ ಸರ್ ಹೇಳಿದಾಗೆ ನಾವು ಜೀರೋಲಿಂದ ಬಂದಿದ್ದ ಒಂದು ನಮ್ಮ ಸಮಾಜ ಒಂದು ಸಂಸ್ಥಾನ ಅದ ಅಂತೇಳಿ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಆ ಸಂಸ್ಥಾನಕ್ಕೆ ಮತ್ತೊಮ್ಮೆ ಹುಟ್ಟು ಬರಲಿ ಅಂತೇಳಿ ನಾನು ಎರಡು ಮಾತು ಹೇಳಕ್ ಆಸ್ಪದ ಕೊಟ್ಟಿಗೆ ತುಂಬ ಧನ್ಯವಾದ ಹೇಳ್ತಾ, ಮತ್ತೊಮ್ಮೆ ಹುಟ್ಟಿ ಬರಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಇವತ್ತಿನ ದಿವಸ ನಮ್ಮ ಇಡೀ ಕರ್ನಾಟಕದಲ್ಲಿ ಒಂದೇನು ನಮ್ಮ ಸ್ಪೆಷಲ್ ಅವರು ಒಂದು ತೋರಿಸ್ಕೊಂಡ್ರು ಒಂದು ಗೊಂಡ ಸಮಾಜದ ಒಂದು ಗುರುಗಳು ಅಂದ್ರೆ ಇವತ್ತು ಅವರು ನಮ್ಮ ಇಡೀ ಕರ್ನಾಟಕದಲ್ಲೇ ಅಂಥ ಗುರುಗಳು ಸಿಗ್ಬೇಕಾದ್ರೆ ಭಾಳ ಕಠಿಣ ಅದ. ಈ ಮುಂದನೂ ಹಿಂದನೂ ಸರ್ ಹೇಳಿದಾಗ ಏನಂದ್ರೆ ಯಾವುದೇ ಒಂದು ಸರ್ಕಾರ ಇರಲಿ, ಯಾವುದೇ ಸರ್ಕಾರ ಇರಲಿ, ಪಾರ್ಟಿ ಪಕ್ಷ ಅಂತ ಭೇದ ಭಾವ ಇರಲ್ಲ, ಬಟ್ ಯಾವ ಸರ್ಕಾರಕ್ಕೂ ಒಂದು ಚಾಲೆಂಜಿಂಗ್ ತಗೊಂಡು ಕೆಲಸ ಮಾಡಬೇಕು. ಅಲ್ಲಿ ಹಗಲು ರಾತ್ರಿ ಒಂದು ಸ್ಟ್ರೈಕ್ ಆಗಲಿ, ಒಂದು ಏನೇ ಆಗಲಿ, ಆ ಸರ್ಕಾರಕ್ಕೆ ಅಳಗ್ಯಾಡ್ಸ್ಕಂತ ತಾಕತ್ತಿರೋದಂಥ ಗುರುಗಳಿಗೆ. ಬಟ್ ಅವ್ರು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಏನದ ಎಲ್ಲ ತಲೆಯಿಂದ ಒಗ್ಗೂಡಿಸಿ ಹರ್ ಒಂದು ಏನೇ ಸಮಸ್ಯೆ ಆಗಲಿ, ನಮ್ಮ ಸಮಾಜದ ಯಾವುದೇ ಸಮಸ್ಯೆ ಇರಲಿ, ಇಮಿಡಿಯೇಟ್ ಅವ್ರು ಏನದ ಅಂದ್ರೆ ಸರ್ಕಾರಕ್ಕೆ ಒಂದು ಸಂದೇಶ ಮುಟ್ತಿದ್ರು. ಸಂದೇಶ ಮುಟ್ಟಿಸಿ ಏನದ ಅಂದ್ರೆ ಬಿಸಿ ಮುಟ್ಟಿಸೋ ಕೆಲಸನೂ ಮಾಡ್ತಿದ್ರು. ಸರ್ಕಾರ ಆಟೋಮೆಟಿಕ್ ಅಳಗಾಡ್ಬೇಕಂತ. ಹಂಗೆ ಆ ರೀತಿ ಒಂದು ನಮ್ದು ಏನೇ ನಮ್ಮ ಸಮಾಜದ ತೊಂದರೆಗಳಾಗಲಿ, ಒಂದು ಏನೇ ST ಸಮಾಜ ಆಗಲಿ, ಕುರುಬ ಗೊಂಡ ಸಮಾಜ ಅಂತೇಳಿ ಎಲ್ಲ ಏನೇನಿದ್ರು ತಕ ಬಿಸಿ ಮುಟ್ಟಿಸುವಂಥ ಒಂದು ಎಲ್ಲ ಹೋರಾಟ ಮಾಡುವಂಥ ಕೆಲಸ ಅವರು ಭಾಳಷ್ಟು ಮಾಡ್ತಾಯಿದ್ರು. ಅದನ್ನು ಇವತ್ತು ನಾವೇನದ ನಮ್ಮ ಸಮಾಜದವ್ರು ಒಂದು ವಜ್ರ ವೈಡ್ರ್ಯ ಒಂದು ಕಳ್ಕೊಂಡು ಮತ್ತೆ ಸಿಗ್ಬೋದು. ಬಟ್ ಇವರಂತೂ ನಮ್ಗೆ ಸಿಗಕ್ಕೆ ದೇವರಿಗೆ ಗೊತ್ತು. ಬಟ್ ಹುಟ್ಟಿಸಿದ್ರು ನಮ್ಗೆ ಒಂದು ದೇವ್ರಂತ ನಮ್ಮ ಸಮಾಜದಲ್ಲಿ ಹಂಗೆ ಬಿರ್ಲಿಂಗೇಶ್ವರ ಅಂತ ನಮ್ಗೊಂದು ದೇವ್ರಂತ ಸಿಕ್ಕಿದ್ರು ನಮ್ಗೆ ಆ ಟೈಮಿಗೆ. ಹಂಗೆ ಅದೇ ರೀತಿಯಲ್ಲಿ ನಮ್ಮ ಸಮಾಜದಾಗ ಈ ಕಲಿಯುಗ ಸಮಾಜದಲ್ಲ, ಈ ಕಲಿಯುಗ ಯುಗದಲ್ಲಿ ಅವರು ನಮ್ಗೊಂದು ದೊಡ್ಡ ಭಗವಾನ್ ಒಂದು ಬಿರ್ಲಿಂಗೇಶ್ವರ ಒಂದು ಹೊಸ ರೂಪ ತಳ್ಕೊಂಡು ಬಂದಿರೋ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತೇನದ ನಮ್ಮ ಸಮಾಜದ ಮುಖಂಡ ಇದು ಕಿರೀಟ ಅಂತಾರಲ್ಲ, ಆ ಕಿರೀಟನೇ ನಾವು ತಲೆ ಮೇಲೆ ಇಲ್ಲ ಅಂದಂಗೆ ಆಗ್ಯದ. ಯಾಕಂದ್ರೆ ಆ ಕಿರೀಟ ಇತ್ತಂದ್ರೆ ತಲೆ ಎಷ್ಟೋ ಶೋಭೆ ಕಾಣ್ತಾರೆ. ರಾಜಕ್ಕೆ ಬೇಕಾದ್ರೆ ಕಿರೀಟ ಬೇಕಂತ. ಹಂಗ ಅವ್ರು ನಮ್ಗೊಂದು ಪೂರಾ ಸಮಾಜಕ್ಕೆ ಒಂದು ರಾಜರು ಇದ್ದಂಗೆ ಇದ್ರು. ಹಂಗಾಗಿ ಏನದ ರಾಜರೇ ನಾವು ಕಳ್ಕೊಂಡಿದಂಗೆ ಅದ. ಅದಕ್ಕೆ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಬಿರ್ಲಿಂಗೇಶ್ವರ ಆಗಲಿ, ಮೈಲಾರಲಿಂಗ ಆಗಲಿ, ಒಂದು ರಾಯಣ್ಣನಲ್ಲಿ ಎಲ್ಲರ ಹತ್ರ ನಾನು ಕೇಳ್ಕೋದು ಇಷ್ಟೇ ಒಂದು ಪ್ರಾರ್ಥನೆ ಮಾಡ್ತೀನಿ ನಮ್ಮ ಎಲ್ಲ ಸಮಾಜದ ವತಿಯಿಂದ, ನಮ್ಮೆಲ್ಲ ಮುಖಂಡರ ವತಿಯಿಂದ. ಇನ್ನೊಂದು ಸಲ ದೇವರು ಇನ್ನೊಂದು ಯಾವುದೇ ಒಂದು ರೂಪದಾಗ ಹುಟ್ಟು ಮತ್ತು ಬರಲಿ, ನಮ್ಮ ಸಮಾಜಕ್ಕೆ ಏಳಿಗೆಗಾಗಿ ದುಡಿಲಿ, ಮತ್ತು ಎಲ್ಲ ಸಮಾಜದವ್ರಿಗೆ ಸಹಕಾರ ಮಾಡಲಿ, ಮತ್ತು ಅವ್ರ ಬಳಿ ಯಾವುದೇ ಭೇದ.
ಭೇದ ಭಾವ ಇದ್ದಿಲ್ಲ. ಯಾಕಂದ್ರೆ ಅವ್ರು ಇವತ್ತಿನೂ ಹೇಳ್ತಿದ್ರು, ನೋಡಪ್ಪ ನಮ್ಮ ಸಮಾಜದವ್ರು ಎಲ್ಲೇ ಇರ್ರಿ, ಹೆಂಗೆ ಇರಲಿ, ಬಟ್ ಬೆಳೀರಿ, ಬಟ್ ಒಗ್ಗಟ್ಟಾಗಿರಿ, ಯಾವುದೇ ರೀತಿಯ ಭೇದ ಭಾವ ಮಾಡಬೇಡ್ರಿ, ಎಲ್ಲರ ಒಂದಾಗಿ ಮುಂದೆ ನಡೆಯೋಣ, ಬಟ್ ಒಬ್ಬರಿಗೆ ಬಿಟ್ಟು ಆ ಕಡೆ ಬಿಡ್ರಿ ಈ ಕಡೆ ಬಿಡ್ರಿ ಅನ್ನುವ ಮಾತು ಅವ್ರು ಹೇಳಿಲ್ಲ. ಬಟ್ ಒಂದಾಗಿ ನಡೆಯೋಣ ಅಂತ ಹೇಳ್ತಿದ್ರು. ಅದಕ್ಕೆ ನಾವು ಇನ್ನೂ ಅವ್ರಿಗೆ ನೆನೆಸ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನೊಂದು ಸಲ ದೇವರು ಎಲ್ಲ ದೇವ್ರ ಬಳಿ ಪ್ರಾರ್ಥನೆ ಮಾಡ್ತೀನಿ, ಅವ್ರು ಇನ್ನೊಂದು ಸಲ ಹುಟ್ಟಿಸಿ ಅವ್ರಿಗೆಲ್ಲ ಒಂದು ಶಕ್ತಿ ಕೊಟ್ಟು ಇನ್ನೊಂದು ಬೇರೆವಾದ ಒಂದು ಪುನರ್ಜನ್ಮ ಪಡೀಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಇಡೀ ನಮ್ಮ ಕುಲ ಬಾಂಧವರಿಗೆ, ನಮ್ಮ ಸಮಾಜಕ್ಕೆ, ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ ಒಂದು ತುಂಬಲಾರದಂಥ ನಷ್ಟ ಅಂತ ಹೇಳ್ಬೋದು. ಏಕೆಂದರೆ ಈ ಭಾಗಕ್ಕೆ, ಈ ನಮ್ಮ ಸಮಾಜಕ್ಕೆ ದೇವರ ರೀತಿಯಲ್ಲಿ ಜನ್ಮ ತಾಳಿ ಸರ್ವರ ಸಮಾಜದ ಉದ್ಧಾರಕ್ಕಾಗಿ ಜನ್ಮ ತಾಳಿದ್ದಾರೆ ಅನ್ನುವಂಥ ಉಪಾಧಿಯಲ್ಲಿ ಕೆಲಸ ನಡೆದಿತ್ತು. ಇನ್ನೂ ಕೆಲಸಗಳು ತುಂಬ ಬಾಕಿ ಇರುವಂಥ ಸಂದರ್ಭದಲ್ಲಿ ಇಡೀ ನಮ್ಮ ಸಮಾಜಕ್ಕೆ ಈ ರೀತಿ ಆಗ್ತದ ಅಂತ ಹೇಳಿ ನಾವು ಕನಸು ಮನಸ್ಸಿನಲ್ಲೂ ನಾವು ಕಂಡಿರಲಿಲ್ಲ. ಸುಮಾರು ವರ್ಷದಿಂದ ಅಲ್ಲಿ ಅವ್ರೇನು ಮಠ ಕಟ್ಕೊಂಡು ಅಲ್ಲಿ ಇದ್ದಾರೆ, ಅಲ್ಲಿ ಏನೇನು ಇರ್ಲಾರ್ದಂಥ ಸಂದರ್ಭ ನಾವು ನೋಡಿರುವಂಥ ಸಂದರ್ಭದಲ್ಲಿ ಕೇವಲ ಒಂದು ಗುಡಿಸಲು ಮಾಡಿಕೊಂಡು ಇವತ್ತಿನ ದಿವಸ ಎಲ್ಲ ಸಮಾಜ ಬಾಂಧವರ ಒಂದು ಸಹಕಾರ ತಗೊಂಡು ಒಂದು ಮಠ ಕಟ್ಟಿ ದೀನ ದಲಿತರಿಗೆ, ಆಮೇಲೆ ಯಾರು ತಂದೆ ತಾಯಿ ಇರ್ಲಾರ್ದಂಥ ಮಕ್ಕಳಿಗೆಲ್ಲ ಅಲ್ಲಿ ಶಾಲೆ ತೆಗೆದು ಆ ಭಾಗಕ್ಕೆ ಎಲ್ಲ ಸಮಾಜ ಬಾಂಧವರಿಗೆ ಉದ್ಧಾರ ಮಾಡಲಿಕ್ಕೆ ಅವರು ಕೆಲಸ ಪ್ರಾರಂಭ ಮಾಡಿಸಿದ್ರು. ನಾವು ಫೋನ್ ಮಾಡಿ ಕೇಳಿದಾಗ ಕೆಲವೊಂದು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿರುವಂಥದ್ದನ್ನ ಇವತ್ತು ನಿಮ್ಗೆ ಇಲ್ಲಿ ಈ ಒಂದು ಮೀಡಿಯಾ ಮೂಲಕ ನಾ ಹಂಚ್ಕೊಳ್ಬೇಕಾಗ್ತದೆ. ಅಪ್ಪಾಜಿ, ನಿಮ್ ಕೊನೆ ಗುರಿ ಏನದ ಇಲ್ಲಿ? ಯಾಕಂದ್ರೆ ನಿಮ್ಗೆ ಆರಾಮಿಲ್ಲ, ಆದ್ರೂ ನೀವೆಲ್ಲ ತಿರುಗ್ತಾ ಇದ್ದೀರಿ, ಮಾಡ್ತಾ ಇದ್ದೀರಿ ಅಂತ ಹೇಳಿ ನಾವು ಫೋನ್ ಹಾಯಿಸ್ತಾ ಕೇಳಿದಾಗ, ಈ ವರ್ಷದ ನಂದು ಒಂದೇ ಒಂದೇ ಗುರಿ, ಸಿಂಗಲ್ ಗುರಿ ಅದ, ಒನ್ ಪಾಯಿಂಟ್ ಪ್ರೋಗ್ರಾಮ್ ಅದ, ಅದು ಏನೂ ಇಲ್ಲ. ಈ ಭಾಗಕ್ಕೆ ಕಲಬುರಗಿ ಮತ್ತು ಬೀದರ್ ಭಾಗಕ್ಕೆ ಏನು ಕೆಲಸ ಉಳಿದದ, ಗೊಂಡ ಮತ್ತು ಕುರುಬ ಅನ್ನುವಂಥದ್ದು ಏನು ಸಿನಾನಮಸ್ ಕೆಲಸ ಉಳಿದದ, ಅದು ಒಂದು ಮಾಡ್ತಕ್ಕಂಥದ್ದು ಒನ್ ಪಾಯಿಂಟ್ ಪ್ರೋಗ್ರಾಮ್ ಅದ ನಂದು. ಅದಕ್ಕೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಇಡೀ ಜೋಳಿಗೆ ತಗೊಂಡು ಎಲ್ಲ ಕಡೆ ತಿರುಗಿ ಆ ಮಠಕ್ಕೆ ಏನು ದುಡ್ಡು ಬರ್ತದ, ಆ ದುಡ್ಡು ನಾನು ಇದು ಈ ಕೆಲಸಕ್ಕೆ ಹಚ್ಚಲಕ್ಕೆ ತಯಾರಿದ್ದೀನಿ ಅನ್ನುವಂಥದ್ದನ್ನ ಹೇಳಿರುವಂಥದ್ದನ್ನ ಇವತ್ತು ನೆನಪಿಸ್ಕೊಳ್ಬೇಕಾಗ್ತದೆ. ಅದು ಅಲ್ಲದೆ ಪ್ರತಿ ವರ್ಷ ಕಾರ್ಯಕ್ರಮ ಏನು ಜರುಗ್ತಾ ಇತ್ತು ಅಲ್ಲಿ ತಿಂಥಣಿ ಮಠದಲ್ಲಿ, 12, 13, 14, 3 ದಿವಸಗಳ ಕಾರ್ಯಕ್ರಮ, ಅದ್ದೂರಿ ಕಾರ್ಯಕ್ರಮ. ಈ ಭಾಗಕ್ಕೆ, ಈ ಭಾಗದ ಜನ ಎಲ್ಲ ಸೇರ್ಕೊಂಡು ಸಮಾಜದ ಅಭಿವೃದ್ಧಿಗಾಗಿ ಅವ್ರ ಕೆಲಸ ಏನು ಮಾಡ್ತಾ ಇದ್ರು, ವಿವಿಧ ಕಾರ್ಯಕ್ರಮಗಳ ಹಮ್ಮಿಕೊಳ್ತಾ ಇದ್ರು.
ದಿನಾಂಕ 12, 13, 14 3 ದಿನ ನಿರಂತರವಾಗಿ ಎಲ್ಲ ನಮ್ಮ ಬಾಂಧವರಿಗೆ ಮಾರ್ಗದರ್ಶನ ಮಾಡ್ಕೊಂತ ಹೋಗಿ ಕೊನೆ ದಿನ ನಾವು ನಿನ್ನಲ್ಲಿ ಪ್ರೆಸೆಂಟ್ ಇದ್ದೇವೆ, ನಮ್ಮ ಪುಣ್ಯ ನನಗೆ ಭಾಳ ಭಾಳ ಒಳ್ಳೇದು ಅನಿಸ್ತದ, ಅವ್ರ ಆಶೀರ್ವಾದ ತಗೊಳಕ್ಕೆ ಹೋಗ್ಯೇವನೋ ಅಂತ ಹೇಳಿ. ಯಾಕಂದ್ರೆ ಸಣ್ಣ ಘಟನೆ ಆಯ್ತಲ್ಲಿ, ನಾವೆಲ್ಲ ಅವರಿಗೆಲ್ಲ ಸನ್ಮಾನ ಮಾಡಿ ಒಂದ್ 2 ನಿಮಿಷ ಕುಂತು ಕೆಳಗೆ ಇಳಿಲತ್ತಿದ್ದೇವು. ಕೈ ಮಾಡಿ ಕರೆದು ಮೂವರಿ ನಾವು ಮೂವರು ಹೋಗಿದ್ದೇವೆ, ಕೈ ಮಾಡಿ ಕರೆದು ಒಂದು ಅರ್ಧ ಗಂಟೆ ಕೂಡ್ರಿ ಇಲ್ಲಿ ಅಂತ ಹೇಳಿ ಕೂಡ್ಸ್ಕೊಂಡು ಅರ್ಧ ಗಂಟೆ ಆದ್ಮೇಲೆ ಸನ್ಮಾನ ಮಾಡಿ ನಮ್ಗೆಲ್ಲ ಸನ್ಮಾನ ಮಾಡಿ ಈಗ ಹೋಗ್ಬೋದು, ನೀವು ಭಾಳ ದೂರ್ಲಿಂದ ಬಂದಿರಿ ಅನ್ನುವಂಥದ್ದನ್ನ ನಾ ಇವತ್ತು ಇಲ್ಲಿ ಜ್ಞಾಪಿಸ್ಕೊಳ್ಬೇಕಾಗ್ತದೆ. ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ಈ ಭಾಗಕ್ಕೆಲ್ಲ ನಮ್ಮ ಬೀದರ್ ಭಾಗಕ್ಕೆಲ್ಲ ಯಾರು ದಿಕ್ಕಿಲ್ಲಾರ್ದಂಥ ಸಂದರ್ಭದಲ್ಲಿ, ದಿಕ್ಕಿಲ್ಲ ದೆಸೆ ಇಲ್ಲ ಇಂಥ ಸಂದರ್ಭದಲ್ಲಿ ನಮಗ ತಂದಿ ರೂಪದಲ್ಲಿ ಬಂದು, ನಮ್ಮ ಇಡೀ ಸಮಾಜಕ್ಕೆ ತಂದಿ ರೂಪದಲ್ಲಿ ಬಂದು ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸ ಏನ್ ಮಾಡಿದ್ರು ಈ ದಿವಸ ಎಲ್ಲ ಒಡೆದೋದಂಥ ಸಮಾಜಕ್ಕೆ ಏನು ಕೂಡ್ಸ್ತಕ್ಕಂಥ ಕೆಲಸ ಮಾಡ್ಕೊಂತ ಬಂದ್ರು. ಆದ್ರ ಈ ಒಂದು ದೀಪ ಇಷ್ಟು ಜಲ್ದಿ ಆರ್ತದ ಅನ್ನುವಂಥದ್ದು ನಮ್ಮ ಭಾವನೆ ಇರಲಿಲ್ಲ. ನಾವೆಲ್ಲ ಖುಷಿ ಖುಷಿಯಾಗಿ ನಿನ್ನ ಅವ್ರ ಜೊತೆ ಇದ್ದು ಅವ್ರಿಗೆ ಹೇಳ್ದೆ ನಾವು ಅಲ್ಲಿ ಹೇಳಿ ಏನ್ ವ್ಯವಸ್ಥೆ ಆಯ್ತು ಅಂದ್ರೆ, ನಾವು ದುಬಲ್ಗುಂಡಿಯಿಂದ ಅಪ್ಪಾಜಿ ಇದು ತಂದಿದ್ದೇವೆ, ನಿಮ್ಗ ಉಂಡಿ ತಂದಿದ್ದೇವೆ, ದಯವಿಟ್ಟು ಅದು ಪ್ರಸಾದ ಸ್ವೀಕಾರ ಮಾಡ್ರಿ ಅಂತಂದಾಗ ಆಯ್ತು ಇಡಪ್ಪ, ಸಾಯಂಕಾಲ ನಾವೆಲ್ಲ ಅಷ್ಟು ಸ್ವಾಮೀಜಿಗಳೆಲ್ಲ ತಿಂತೇವೆ ಅನ್ನುವಂಥದ್ದು ಈ ಮಾತಿನ ಏನು ವ್ಯವಸ್ಥೆ ಅದ, ಆ ವ್ಯವಸ್ಥೆಯಿಂದ ಹೊರಗೆ ಬಂದು ಇನ್ನೂ ನಿದ್ರಾವಸ್ಥೆಯಲ್ಲಿ ಹೋಗಿಲ್ಲ, ಮೆಸೇಜ್ ಬಂತು. 2:30 3 ಗಂಟೆಗೆ ಮೆಸೇಜ್ ಬಂತು, ಅಪ್ಪಾಜಿ ಅವರು ಬಹಳ ಸೀರಿಯಸ್ ಅದಾರ, ಲೋ BP ಆಗ್ಯದ, ಇಲ್ಲಿ ಲಿಂಗಸೂರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ. ಅವಾಗ ಎದ್ದು ಪ್ರಾರ್ಥನೆನೂ ಮಾಡಿದೆವು ನಾವು. ಇದು ಎರಡನೇ ಮೂರನೇ ಸರಿ ಇದು ಹಿಂಗಾಗಿದ್ದು. ಪ್ರಾರ್ಥನೆನೂ ಮಾಡಿದೆವು, ಇರ್ಲಿ ಹೇಗಾದ್ರೂ ಮಾಡಿ, ಯಾಕಂದ್ರೆ ತಂದೆ ಸಮಾನ ತಂದೆ ಸ್ವರೂಪಿ ಆದಂಥ ಇವರು ನಮ್ಮ ಸಮಾಜಕ್ಕೆ ಬೇರೆ ಯಾರು ದಿಕ್ಕಿಲ್ಲ, ಇವರೊಬ್ಬರು ಇದ್ದಾರೆ, ಆ ಭಗವಂತ ಇವ್ರಿಗೆ ಕಾಪಾಡ್ಲಿ ಅನ್ನುವಂಥದ್ದು. ಯಾಕೆ ಸಣ್ಣ ವಯಸ್ಸು ಅವ್ರದ್ದು, ನಮ್ಮ ವಯಸ್ಸೇ ಸೇಮ್, 48 49 ವಯಸ್ಸು ಅವ್ರದ್ದು. ಆದ್ರೂ ಆ ಭಗವಂತ ಇವರಿಗೆ 2-3 ಸರಿ ಈ ರೀತಿಯಾಗಿ ಇದು ಮಾಡಿ ಅದರಲ್ಲಿಂದ ಹೊರಗೆ ನನಗೆ ಎರಡನೇ ಜನ್ಮ ಕೊಟ್ಟಿದಂತ ಹೇಳಿ ಮೊನ್ನೆ ಬಿಜಾಪುರದಾಗ ಆದಂಥ ಸಂದರ್ಭದಲ್ಲೂ ನಾವು ಆರೋಗ್ಯದ ಬಗ್ಗೆ ನಾನು ಮೆಸೇಜ್ ಮಾಡಿ ಹೇಳ್ದವ್ರಿಗೆ. ಅವಾಗ್ಲೂ ಒಂದು ಮಾತು ಹೇಳಿದ್ರು ಅವ್ರು, ಇಲ್ಲಪ್ಪ ನಾ ಸಾಯೋದು ಅಂತೂ ನಿಜ 100% ಖಚಿತ ಅದ ಸಾಯೋದು, ನಾ ರೂಮ್ನಾಗಿದ್ರು ಸಾಯ್ತೀನಿ, ಜನರಾಗಿದ್ರು ಸಾಯ್ತೀನಿ, ನಾ ನಿಮ್ ಜೊತೆ ಇದ್ದು ಸಾಯ್ಬೇಕಂತ ಹೇಳಿ ಅನ್ಕೊಂಡಿನಿ ಅಪ್ಪ ಅನ್ನುವಂಥದನ್ನ. ಇವೆಲ್ಲ ಮಾತು ಕೇಳಿದಾಗ ನಮ್ಗೆಲ್ಲೋ ಒಂದ್ ಕಡೆ ನಮ್ಮಿಂದ ಇಂಥ ಒಂದು ದೊಡ್ಡ ಶಕ್ತಿ ದೂರ ಆಯ್ತಲ್ಲ ಅನ್ನುವಂಥ ಖೇದ 100% ನಮಗದ ಈ ಭಾಗಕ್ಕ. ಯಾಕಂದ್ರೆ ಬೇರೆ ಬೇರೆ ಭಾಗದಲ್ಲೆಲ್ಲ ದೊಡ್ಡ ದೊಡ್ಡ ಸ್ವಾಮೀಜಿಗಳು ನಾವು ನೋಡ್ತೇವೆ, ಮಠಗಳೆಲ್ಲ ನೋಡಿದಾಗ ಆ ಮಠಗಳೇ ಬೇರೆ, ನಮ್ಮ ಮಠನೇ ಬೇರೆ. ನಮ್ಮ ಮಠ ಜೀರೋಲಿಂದ ಬಂದಿರುವಂತ ಮಠ, ಭಕ್ತರ್ಲಿಂದ ಕೂಡಿರುವಂತ ಮಠ. ಬಹಳ ಚರ್ಚೆ ಆಯ್ತು ನಿನ್ನ ಕಾರ್ಯಕ್ರಮದಲ್ಲಿ ಉಳಿದೇವು ನಾವು, ಉಳಿದ ಎಲ್ಲರ ವಿಚಾರಗಳನ್ನ ಕೇಳಿದೆವು. ಆ ವಿಚಾರಗಳು ಏನ್ ಬಂದು ಅಂದ್ರ ಎಲ್ಲಾ ಮಠಗಳು ಶ್ರೀಮಂತ ಮಠಗಳು, ನಮ್ಮ ತಿಂತಣಿ ಮಠ ಎಂತ ಮಠ ಅಂತಂದ್ರ ಭಕ್ತ ಸಮುದಾಯದಿಂದ ಕೂಡಿರುವಂತ ಮಠ ಇದು, ಭಕ್ತರ್ಲಿಂದ ಒಂದೊಂದು ರೂಪಾಯಿ ತಗೊಂಡು ಕಟ್ಟಿರುವಂತ ಮಠ ಇದು. ಇಂಥ ಮಠ, ಇಂಥ ಮಠದ ಮಠಾಧೀಶರು, ಇಂಥ ತಂದೆ ಸ್ವರೂಪಿ ಆದಂಥವ್ರು ಈ ಹೋಗಿರುವಂಥದ್ದು ಬಹಳ ನನ್ ಖೇದದ ಸಂಗತಿ ಅದ. ಆ ಜಾಗಕ್ಕ ರೀಪ್ಲೇಸ್ಮೆಂಟ್ ಆಗ್ತಾರೋ ಇಲ್ಲೋ ಅನ್ನುವಂಥದ್ದು ನಮ್ಗಂತೂ ಖಂಡಿತ ಈ ಜಾಗಕ್ಕೆ ಅವ್ರ ತರ ಬರ್ತಾರ ಅನ್ನುವಂಥದ್ದು ನಮ್ಗೆ ಖಂಡಿತ ನಾವು ನಂಬಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಎಲ್ಲ ಕಟ್ಕೊಂಡಿರುವಂತಹ ಕನಸುಗಳು, ಸುಮಾರು ಕನಸುಗಳ ಬಗ್ಗೆ ಮಾತಾಡಿದ್ರು ನಿನ್ನ. ಆ ಕನಸುಗಳೆಲ್ಲ ಹುಸಿ ಅದು ಯಾವ ಉಳಿತಾವ, ಅವು ಮುಂದೆ ವರ್ಸ್ಕೊಂಡು ಹೋಗ್ತಾರ ಇಲ್ಲ, ಅಲ್ಲಿ ಯಾರೂ ಇಲ್ಲ ಅನ್ನುವಂಥದ್ದನ್ನ ನಮ್ಗೆ ಖೇದದ ಸಂಗತಿ ಅದ. ಹಾಗಾಗಿ ಇವತ್ತಿನ ದಿವಸ ಈ ಇಡೀ ನಮ್ಮ ಭಾಗದ ಸಮಾಜದ ಬಾಂಧವರಿಗೆ ಒಂದು ದೊಡ್ಡ ತುಂಬಲಾರದ ನಷ್ಟದ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಇನ್ನೊಮ್ಮೆ ಅಪ್ಪಾಜಿ ತಾವು ಇನ್ನೊಮ್ಮೆ ಮತ್ತೆ ಮರುಜನ್ಮ ತಗೊಂಡು ದಯವಿಟ್ಟು ಬರಬೇಕು ಅಂತ ಹೇಳಿ ಅವರಿಗೆ ನಾವೆಲ್ಲ ಪ್ರಾರ್ಥನೆ ಮಾಡೋಣ.